ಮೋದಿಯವ್ರ ಬಗ್ಗೆ ಯಾರು ಏನು ಮಾತಾಡಂಗಿಲ್ಲ ಗುರುಗಳೇ. ಇಡೀ ವಿಶ್ವ ದಾಖಲೆ ಅಲ್ವ ಸರ್ ಅದು, ವರ್ಲ್ಡ್ ರೆಕಾರ್ಡು.
ಹೌದು.
ಅಬ್ದುಲ್ ಕಲಾಂ ಅಲ್ಲಿ, ಮೋದಿ ಅಲ್ಲಿ, ಆಮೇಲೆ ಇವ್ರು ಇದ್ರಲ್ಲ ಆದಿತ್ಯನಾಥ್, ಅವರೆಲ್ಲ ಭಾಳ ಒಳ್ಳೆ ಮನುಷ್ಯ ಅಲ್ವ ಸರ್.
ಹ್ಞೂ. ಹಾಂ, ಯೋಗಿ ಆದಿತ್ಯನಾಥ್, ಹೌದು.
ಈ ಕ್ಯಾರ್ಪೇಡಲ್ಲಿ ಒಬ್ರು ಇದ್ರು, ಸಭಾಪತಿ ಆಗಿದ್ರು ಕೃಷ್ಣ ಅವರು ಅಂತ.
ಹ್ಞೂ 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 ಹ್ಞೂ
ಪಾಪ ಸಿಂಪಲ್ಲು, ಒಂದು ಆಟೋದಲ್ಲಿ ಓಡಾಡೋರು, ಒಂದು ಸೈಕಲ್ ಓಡಾಡ್ತಿದ್ರು.
ಹ್ಞೂ.
ಅಂಥ ರಾಜಕಾರಣಿಗಳಿಗೆ ಎಷ್ಟು ಬೇಕಾದ್ರೂ ನಾವು ಮನಸ್ಕೊಂಡು ಸುಮ್ಮನೆ ಜಾತಿ ರಾಜಕಾರಣ ಮಾಡಿಕೊಂಡು ಏನು ಪ್ರಯೋಜನ ಇಲ್ಲ ಸರ್.
ಹಾಂ.
ಪ್ರತಿಯೊಂದು ಇಡೀ ರಾಷ್ಟ್ರಕ್ಕೆ ಒಳ್ಳೇದಾಗಬೇಕು. ಇವತ್ತು ನೆಮ್ಮದಿಯಾಗಿದ್ದೀವಿ ಅಂದರೆ ಅದಕ್ಕೆಲ್ಲ ಮೋದಿಯವ್ರ ಕಾರಣ. 140 ಕೋಟಿ ಜನಸಂಖ್ಯೆನೂ ಕೂಡ ಯಾವುದೇ ನೋಡಿ, ಹಾಸನ ಜಿಲ್ಲೆಯಲ್ಲಿ ಅಣ್ಣ ನಮ್ಮೂರಲ್ಲಿ ಮೊನ್ನೆ ಗಲಾಟೆ ಇದಾಗದೆ ಟಿಪ್ಪರ್ ಬಂದು ಹೊಡೆದ್ಬಿಟ್ಟು 12 ಜನ ಸತ್ತೋರು, 10ರಿಂದ 12 ಜನ.
ಹೌದು.
ಮೋದಿಗೆ ವಿಷಯ ತಿಳಿಸಿ ಮೋದಿಯವರು ಅಲ್ಲಿಂದ 2 ಲಕ್ಷ ರೂಪಾಯಿ ಪರಿಹಾರ ಕೊಟ್ಟವ್ರೆ. ಯಾಕೆ ನಮ್ಮ ರಾಷ್ಟ್ರದೊಳಗಡೆ ಇರ್ತಕ್ಕಂಥ ಅವನೊಬ್ಬ ಪ್ರಜೆ.
ಹ್ಞೂ ಹ್ಞೂ
ಇವತ್ತು ಪ್ರತಿಯೊಬ್ಬರಿಗೂ ಅನುಕೂಲ ಆಗ್ತಾ ಇದೆ ಸರ್.
ಹ್ಞೂ ಹ್ಞೂ
ಬೇರೆ ವಿಷಯ ನೀವು ಮಾತಾಡೋಕ್ಕೆ ಇಷ್ಟಪಡಲ್ಲ, ಒಳ್ಳೇದನ್ನ ನಾವು ಹೇಳ್ತಾ ಇದೀವಿ, ಬೇರೆಯವ್ರನ್ನ ಯಾಕೆ ಗುರುತಿಸ್ಲಿ?
ಹ್ಞೂ. ಹೌದು.
ಈಗ ಮೋದಿ ಅವ್ರ ಬಗ್ಗೆ ನಾವೇನು ಮಾತಾಡಂಗಿಲ್ಲ.
ಹ್ಞೂ ಹ್ಞೂ.
ಎಂಥ ಮನುಷ್ಯ ಸರ್ ಅವರು. ಅವ್ರ ಅಕ್ಕ ತಂಗಿಯರು ಅಣ್ಣ ತಮ್ಮಂದ್ರು ಏನಾದ್ರು ಮಾಡ್ಕೊಂಡಿದಾರ ನೋಡಿ.
ಹಾಂ ಹಾಂ.
ಅಬ್ದುಲ್ ಕಲಾಮು ತಮಿಳ್ನಾಡಿನಲ್ಲಿ ಒಂದು ಛತ್ರಿ ಕೊಡೆ ರಿಪೇರಿ ಮಾಡ್ಕೊಂಡಿದಾರಂತ ಅವರು, ಅವ್ರ ತಮ್ಮ.
ಹೌದು. ಹಾಂ.
ಮೋದಿಯವರು ಆದಿತ್ಯನಾಥ್ ತಂಗಿ ರೋಡ್ ಸೈಡಲ್ಲಿ ವಡೆ ಬಜ್ಜಿ ಹಾಕೊಂಡವ್ರೆ. ಏನೂ ಇಲ್ಲ, ಅವ್ರ ಬಂಡವಾಳ 10,000 ರೂಪಾಯಿ ಬಂಡವಾಳ ಇಲ್ಲ. ಅವ್ರ ಆ ಕಡೆ ಗಮನ ಕೊಡಲ್ಲ.
ಹ್ಞೂ
ನಾವು ಯಾರೂ ಬೆಳೆಸಬಾರ್ದು, ನಾವೇನೋ ದೇವ್ರು ಬಂದು ಒದಗಿಸ್ಕೊಟ್ಟವ್ರೆ, ನಮ್ಮ ತಂದೆ ತಾಯಿ ಮಾಡಿದಂಥ ಕುಲ ನಮ್ಮ ರಾಷ್ಟ್ರಕ್ಕೆ ಅನುಕೂಲ ಆಗ್ಬೇಕಂತ ನೋಡಿ.
ಹ್ಞೂ ಹ್ಞೂ.
ಅಂಥ ದೊಡ್ಡಣ್ಣ ನಾವು ಮಹಾರಾಷ್ಟ್ರನೇ ಮೋದಿಗೆ ಮೊದಲಾಗೋದು.
<laughs>
ಹೆಂಗೆ ಕಡಿವಾಣ ಹಾಕ್ತಾರೆ ಮೋದಿಯವರು, ಏನು ಹೇಳ್ಕೊಳಲ್ಲ ಅವರು ಪೂರ್ವಯೋಜಿತವಾಗಿ.
ಹೌದು.
ಪ್ರೀ ಪ್ಲ್ಯಾನ್ ಇಲ್ಲ, ಹೋಗಿ ನಿಂತ್ಕೊಂಡು ಇಟ್ಗೆ ವಿತೌಟ್ ಬೇರೆಯವ್ರ ಕಡೆಯಿಂದ ಏನು ಅವರು ಅನುಕೂಲ ತಗೊಳ್ಳಲ್ಲ ಕಾರಣ.
ಹ್ಞೂ
ಹೋಗಿ ಡೈರೆಕ್ಟಾಗಿ ಪಬ್ಲಿಕ್ ಮುಂದ್ಗಡೆ ಅವ್ರು ಮಾತನಾಡ್ತಾರೆ, ಎಲ್ಲಿ ರಾಷ್ಟ್ರನೇ ಒಪ್ಕೊಳ್ತದಲ್ಲ.
ಹ್ಞೂ. ಹಾಂ, ಹೌದು.
ಎಂತೆಂಥ ರಾಷ್ಟ್ರಗಳು ಮೋದಿ ಅವರಿಗೆ ಸಪೋರ್ಟ್ ಮಾಡಕ್ ಬಂದವೆ.
ಹಾಂ ಸರ್.
ಮೋದಿ ಜನಸಾಮಾನ್ಯರ ಒಳ್ಳೆ ಮನುಷ್ಯ ಸರ್ ಅವರು.
ಹಾಂ. ಹ್ಞೂ.
ಗುಂಡ್ಲುಪೇಟೆ ತಾಲೂಕಿನಲ್ಲಿ ಅವ್ರ ತಮ್ಮ ಇಲ್ಲೇ ಆಕ್ಸಿಡೆಂಟ್ ಆದ ನಾವೆಲ್ಲ ಹೋಗಿದ್ವಲ್ಲ ನೋಡೋಕ್ಕೆ ಬೇಗೂರ್ ಹತ್ರ.
ಹಾಂ ಸರ್. ಹೌದು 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 ಹೌದು. ಹ್ಞೂ
ನೋಡಿ, ಏನಾರು ಅವ್ರಿಗೆ ಇಂಟಿಮೇಷನ್ ಬಂತ?
ಹ್ಞೂ
ಮಾಮೂಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ತೊಗೊಂಡೋದ್ರು ಅವ್ರನ್ನ, ಮೋದಿ ತಮ್ಮನ್ನ. ಹಾಗೆ ಸೂಪರ್ ಒಳ್ಳೆ ಮನುಷ್ಯ.
ಹ್ಞೂ ಹ್ಞೂ
ನಮ್ಗಳ ಸಹಕಾರ ಮೋದಿಗೆ ಇರ್ಬೇಕು ಇವ್ರೆ.
ಹ್ಞೂ ಹ್ಞೂ ಹ್ಞೂ
ಅದಿಲ್ಲ ಅಂದರೆ ನಾವು ಬದುಕೋಕ್ಕಾಗಲ್ಲ.
<laughs>
ಇವತ್ತು ಏನು ಮಾಡ್ತಾರೆ ಅಂದರೆ ಆಡಂಬರಕ್ಕೆ ಒಂದು 500 ರೂಪಾಯಿ ಕೊಟ್ಟರು, 1000 ರೂಪಾಯಿ ಕೊಟ್ಟರು ಅಂತ ಅವ್ರ ಓಟನ್ನ ಅವ್ರು ಮಾರ್ಕೋತಾರೆ.
ಹ್ಞೂ. ಎಸ್ ಮಾಡಿ.
ಪ್ರಯೋಜನ ಇಲ್ಲ, ಏನು ಪ್ರಯೋಜನ ಇಲ್ಲ ಗುರುಗಳೇ.
ಹಾಂ. ಹೌದು. ಹಾಂ ಹಾಂ.
ಇವತ್ತು ವಿದ್ಯಾವಂತರಾಗಬೇಕು ಅನ್ನೋದು ಎಲ್ಲರ ಆಸೆ, ಅವ್ರ ಆಸೆ.
ಹೌದು.
ಪ್ರತಿಯೊಬ್ಬ ಪ್ರಜೆನೂ 3 ಟೈಮ್ ಊಟ ಮಾಡಬೇಕು ಅನ್ನೋ ಆಸೆ ಅವ್ರದ್ದಿದೆ.
ಹ್ಞೂ.
ಭಾಳ ಒಳ್ಳೆ ಮನುಷ್ಯ ಬಿಡಿ. ಮೋದಿ ಬಗ್ಗೆ ಕೇವಲ ಮಾತಾಡೋರು ನಿಜವಾಗ್ಲೂ ಅವರು ನಮ್ಮ ರಾಷ್ಟ್ರದ ಜನವೇ ಅಲ್ಲ.
ಅಲ್ಲ, ಬರೀ ಶ್ರೀಮಂತರಿಗೆ ಮಾತ್ರ ಇವರು ಸ್ವಲ್ಪ ಓಲೈಕೆ ಮಾಡ್ತಾರೆ, ಬಡ ಜನಗಳಿಗೆ.
ಇಲ್ಲ ಇಲ್ಲ, ಯಾವುದೂ ಇಲ್ಲ ಸರ್, ಯಾವುದೂ ಇಲ್ಲ ಸರ್.
ಹಾಂ. ಹ್ಞೂ
ಮನುಷ್ಯ ಮಾತಾಡೋ ಜನ ಅವರು ವಿದ್ಯಾವಂತರಾದರೆ ಬುದ್ಧಿವಂತರಾದ್ರೆ ಮಾತಾಡಲ್ಲ ಅವರು.
ಹ್ಞೂ ಹ್ಞೂ
ಇಡೀ ರಾಷ್ಟ್ರದ ಜನನ ಎರಡು ಕಣ್ಣಿಂದ ನೋಡ್ತಾರೆ ಅವರು.
ಹ್ಞೂ ಹ್ಞೂ
ನಾವೆಂಗೆ ನಮ್ಮ ಮಕ್ಕಳು ನೋಡ್ಕೊಳ್ತೀವೋ ಅದೇ ರೀತಿ ಇಡೀ ರಾಷ್ಟ್ರದ ಜನನ ನೋಡ್ತಾ ಇದ್ದಾರೆ ಅವರು.
ಹ್ಞೂ
ಯಾರಿಗೆ ತೊಂದರೆ ಆಗಿದೆ ಸರ್ ಇವತ್ತು?
ಹ್ಞೂ ಹ್ಞೂ ಹ್ಞೂ
ಯಾರು ಸರ್ ಈ ಥರ ಮಾಡ್ತಿದ್ರು? ಮುದ್ರಾ ಯೋಜನೆ ಎಷ್ಟು ಜನ ಉಪಯೋಗ ಪಡ್ಕೊಂಡವ್ರೆ? ವಿಷಯ ತಿಳಿದಿಲ್ಲ, ಗೊತ್ತಿಲ್ಲ, ಕೆಲವು ಉಪಯೋಗ ಪಡ್ಕೊಂಡಿಲ್ಲ.
ಹ್ಞೂ
ಗೊತ್ತಿರ್ತಕ್ಕಂಥವ್ರು ಎಲ್ಲ ರೀತಿಯ ಸೌಲಭ್ಯಗಳನ್ನ ಪಡ್ಕೊಂಡವ್ರೆ.
ಹ್ಞೂ ಹ್ಞೂ.
ಇವತ್ತು ಯಾರು ಸರ್ ಇದ್ದಾರೆ ರೋಡ್ನಲ್ಲಿ, ಫುಟ್ಪಾತ್ನಲ್ಲಿ ಮಲಗಿರೋರು? ಎಲ್ಲರೂ ಸಹಕಾರ ಕೊಡ್ತಾರೆ. ಅವ್ರು ನೋಡಿ ಮೊನ್ನೆ ಹೇಳ್ತೀರಾ, ಒಂದು ಹಸುಗೆ ಕಾಲು ಮುರಿದೋಗದೆ ಅದು ಹೋಗಕ್ಕೆ ಕಾಯ್ತಾ ಇಲ್ಲ. ಒಂದು ಮಗು ಅವ್ರ ಅಪ್ಪನ ಹತ್ರ ನಿಂತ್ಕೊಂಡು ಸ್ಕೂಟ್ರಲ್ಲಿ ಆ ಬಿಸ್ಕೆಟ್ ಪಟ್ಟ ತಗೊಂಡು ಹಸು ಕೊಡ್ತಾ ಇದೆ, ಕಾಲು ಕಟ್ಟಾಗಿದೆ ಅಂತ. ಅಂಥ ಜನ ನಮ್ಮ ರಾಷ್ಟ್ರದಲ್ಲಿ ಅವರೇ.
ಹ್ಮ್ ಹ್ಮ್
ಏನಪ್ಪ ಅಂದರೆ ಅವ್ರಿಗೆ ನಾವು ಏನು ಕೊಡೋದು ಬೇಡ, ಸಹಕಾರ ಕೊಡ್ಬೇಕಷ್ಟೆ. ಸಹಕಾರ, ಬೆಂಬಲ ಕೊಡಬೇಕು, ಇದೇನು ಅವಶ್ಯಕತೆ ಇರಲ್ಲ. ಭಾಳ ಒಳ್ಳೆ ಮನುಷ್ಯ ಸರ್ ಮೋದಿಯವರು.
ಹ್ಮ್
ಮೋದಿಯವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು ಸರ್.
ಅಲ್ಲ,
ಜನಗಳು ಒಂದು ಕಡೆ ಒಂದು ರೀತಿ ಮಾತಾಡ್ತಾರೆ, ಇನ್ನೊಂದು ಕಡೆ ಯಾವುದೋ ಜಾಗ ಇರ್ತದೆ, ರೆಸ್ಟೋರೆಂಟು ಬಾರ್, ಅಲ್ಲೇ ಒಂದು ರೀತಿ ಮಾತಾಡ್ತಾರೆ.
ಹಾಂ. ಹ್ಮ್ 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 ಹ್ಮ್
ಜನಗಳ ಮನಸ್ಸು ಚಂಚಲ ಇದೆ, ನಾವೇನು ಮಾಡ್ಲಿಕ್ಕಾಗಲ್ಲ ಅದಕ್ಕೆ.
ಹ್ಮ್. ಹೌದು.
ಮೋದಿ ಬಗ್ಗೆ ಬಿಡಿ ಸರ್, ಮೋದಿ ಬಗ್ಗೆ ನಾವು ಯಾರು ಏನು ಮಾತಾಡೋಕ್ಕಾಗಲ್ಲ ಸರ್.
ಹಾಂ. ಈಗ ದೇಶದಲ್ಲಿ ಸರ್ವತೋಮುಖವಾಗಿ ಬೆಳವಣಿಗೆ ಆಗ್ತಾ ಇದೆಯಾ ಅಂತ ಎಲ್ಲ ಎಲ್ಲ ಅಂದ್ರೆ ಹಾಂ ಹಾಂ ಹಾಂ.
ಆಗ್ತಾ ಇದೆ ಸರ್, ಮೂಲೆ ಮೂಲೆಗೂ ಅನುಕೂಲ ಆಗಿದೆ ಸರ್. ಕೆಲವ್ರು ಹೇಳ್ಬೋದು ನಮಗೇನು ಅನುಕೂಲ ಮಾಡಿಕೊಟ್ಟಿಲ್ವಲ್ಲ ಅಂತ. ಸಾಮೂಹಿಕವಾಗಿ ಮಾಡಿದಾಗ ಎಲ್ರಿಗೂ ಅನುಕೂಲ ಅಲ್ವೇ?
ಹ್ಮ್
ರೇಷನ್ ಕಾರ್ಡು ಒಂದೇ ಕಾರ್ಡು, ರಾಷ್ಟ್ರ ಒಂದೇ ರಾಷ್ಟ್ರ.
ಹ್ಮ್ ಹ್ಮ್ ಹ್ಮ್
ನೋಡಿ, ನಾನು ಹೊಳೆನರಸೀಪುರ ತಾಲೂಕು ದೇವೇಗೌಡರವರು, ನಾನು ಬಂದು ಮೈಸೂರಲ್ಲಿ ಅಕ್ಕಿ ತೊಗೊಳ್ತೀನಿ, ನನಗೆ ಅನುಕೂಲ ಆಗಿದೆ.
ಹ್ಮ್ ಹ್ಮ್.
ಯಾವುದೇ ರೀತಿಯಾದ ನಮ್ಮ ತಂದೆದು ಪಿತ್ರಾರ್ಜಿತ ಸ್ವಯಾರ್ಜಿತ ಆಸ್ತಿ ಇಲ್ಲ, ನನಗೆ ಸರ್ಕಾರದಿಂದ ಅನುಕೂಲ ಆಗಿಲ್ವೇ?
ಹಾಂ ಹಾಂ ಹಾಂ.
ಅವ್ರು ಬಂದು ನಮಗೆ ಕೊಡೋಕೆ ಬಂದಿದ್ರ, ಎಲ್ರಿಗೂ ಅನುಕೂಲ ಆಗಿದೆ ಅವರಿಂದ.
ಹ್ಮ್ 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 ಹ್ಮ್.
ಆ ಥರ ಅನುಕೂಲ ಮಾಡ್ಕೋಬೇಕು.
ಈಗ ಹಾಂ ಸರ್, ರಾಹುಲ್ ಗಾಂಧಿ ಅವರು ಕೆಪಾಸಿಟಿ ಇಲ್ವಾ ಸರ್ ಅವ್ರಿಗೆ?
ಅವನು ಇನ್ನೂ ವಯಸ್ಸು ಸಾಲದು ಸರ್, ವಯಸ್ಸು ಸಾಲದು, ತಿಳುವಳಿಕೆ ಸಾಲದು, ತಿಳುವಳಿಕೆ ಇಲ್ಲ ಸರ್.
ಹಾಂ. ಅಲ್ಲ, ಹಾಂ,
ಏನೇನೋ ಮಾತನಾಡ್ತಾರೆ, ಏನು ಭಯ ಯಾವ ಸರ್.
ಫಾರಿನಲ್ಲಿ ಅವರು ಓದ್ಕೊಂಬಂದಿದ್ದಾರೆ.
ಅವ್ರ ಕಡೆ ಜನನ ಸೇರಿಸ್ಕೊಬಿಡೋದು, ಏನೋ ವೆಹಿಕಲ್ ಮಾಡ್ಕೊಂಡು ಬಂದು ಕರ್ಸ್ಕೊಂಬಿಡೋದು, ಅವ್ರ ರೀತಿಯೇ ಮಾತಾಡೋದು.
ಹ್ಮ್
ಆ ಜನ ಒಪ್ಕೊಳ್ತಾರೆ. ನಾವು ಹೋಗ್ತೀವ, ನಾವು ಒಪ್ಕೊಳ್ತೀವ?
<laughs> ಹ್ಮ್ ಹ್ಮ್.
ಒಂದು ಮಾತಾಡಿದ್ರೆ ಜನಪ್ರತಿನಿಧಿ ಇಡೀ ಲೋಕಕ್ಕೆ ಅನುಕೂಲ ಆಗೋ ಥರ ಮಾತಾಡ್ಬೇಕು.
ಹೌದು ಹೌದು ಹೌದು.
ಈಗ ಬಂಗಾರದ ಮನುಷ್ಯ ರಾಜ್ಕುಮಾರ್ ಫಿಲಮ್ ಬಂತು, ಅವತ್ತು ಮಾಸ್ಟರ್ ಡಿಗ್ರಿ ಓದಿರೋರು.
ಹ್ಮ್
ಇವತ್ತು ನಾನು 1986ರಲ್ಲಿ M.Com ಮಾಡಿದವನು.
ಹ್ಮ್ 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 ಹ್ಮ್
ನಾನು ಜಾಬ್ಗೆ ಹೋಗಲಿಲ್ಲ. ಯಾಕೆ ಹೋಗಲಿಲ್ಲ? ಸಿಗಲಿಲ್ಲ ಅಂತಲ್ಲ, ನನಗೆ ಅನುಕೂಲ ಪಬ್ಲಿಕಲ್ಲಿ ಚೆನ್ನಾಗಿತ್ತು, ಪಬ್ಲಿಕ್ ಒಪಿನಿಯನ್ ಇತ್ತು, ಬಂದೆ.
ಹ್ಮ್ ಹ್ಮ್
ಈ ಜಾಗಕ್ಕೆ ಬಂದೆ ನೋಡಿ, ನಮ್ಮ ಸಾಹುಕಾರರು ಬಂದರು, ಅವ್ರು ಜಾಗ ಕೊಟ್ಟರು.
ಹ್ಮ್ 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 ಹ್ಮ್.
ನಾನು ಪೆಂಡಾಲ್ ಅಂಗಡಿ ಇಟ್ಕೊಂಡಿದ್ದೆ. ನಾನು ಕೂಡ D.Ed ಮಾಡಿದ್ದೀನಿ, M.Com ಮಾಡಿದ್ದೀನಿ, GDC ಮಾಡಿದ್ದೀನಿ, ಜೂನಿಯರ್ ಸೀನಿಯರ್ ಶಾರ್ಟ್ ಹ್ಯಾಂಡ್ ಮಾಡಿದ್ದೀನಿ.
ಓ. ಹಾಂ ಹಾಂ ಹಾಂ
ಇವೆಲ್ಲನೂ ಓದ್ಕೊಂಡು ನಾನು ವಿದ್ಯೆನ ಬೋರ್ಡ್ ಮೇಲೆ ಹಾಕಿ ಓಡಾಡೋದಲ್ಲ, ನಮ್ಮ ಇರ್ತಕ್ಕಂಥ ಟ್ಯಾಲೆಂಟು ನಾಲ್ಕು ಜನಕ್ಕೆ ಅನುಕೂಲ ಆಗಬೇಕು.
ಹಾಂ. ಹ್ಮ್ ಹ್ಮ್ ಹ್ಮ್
ಈ ಮನುಷ್ಯ ಇರಬೇಕಿನ್ನೂ 16 ವರ್ಷ ಅನ್ನೋ ಥರ ನಡ್ಕೋಬೇಕು.
ಹ್ಮ್
ಮೋದಿನ ಯಾರು ತಾನೇ ನೆಗ್ಲೆಕ್ಟ್ ಮಾಡ್ತಾರೆ ಸರ್? ಅವ್ರು ಎಲ್ಲಿವರೆಗೆ ಬದುಕಿರ್ತಾರೋ ಅಲ್ಲಿವರೆಗೆ ನಮ್ಮ ರಾಷ್ಟ್ರದಲ್ಲಿ ಇರಲಿ ಸರ್.
ಹ್ಮ್ ಹ್ಮ್
ಬೇರೆ ಆ ಥರ ಟ್ಯಾಲೆಂಟ್ ಯಾರಿಗೂ ಬರಲ್ಲ ಸರ್, ನಮಗೂ ಬರಲ್ಲ.
ಹ್ಮ್ ಹ್ಮ್
ಅವ್ರಿರೋ ಬುದ್ಧಿಲಿ ಒಂದು 0.5% ನಮ್ಮ ಹತ್ರ ಇಲ್ಲ. ಏನಪ್ಪ ಅಂದರೆ ಅವ್ರು ಹೋಗೋ ದಾರಿ ನಾವು ಹೋಗ್ತಾ ಇದ್ದೀವಿ, ಅವ್ರ ಮುಂದೆ ಬಿಟ್ಕೊಂಡು 138 140 ಕೋಟಿ ಜನಸಂಖ್ಯೆನೂ ಕೂಡ ನಾವು ಅವ್ರ ಹಿಂದೆ ಹೋಗ್ಬೇಕಷ್ಟೆ.
ಹ್ಮ್ ಹ್ಮ್ ಹ್ಮ್.
ನಾವು ಮುಂದೆ ಹೋಗ್ಬಾರ್ದು.
ಹೌದು.
ಮುಂದೆ ಕಾಲು ಹಾಕಿದ್ರೆ ನಮ್ಗೇನೋ ಪ್ರಾಬ್ಲಮ್ ಇದೆ ಅಂತ ಅರ್ಥ. ಭಾರತ ರಾಷ್ಟ್ರದಲ್ಲಿ ಅವ್ರ ಫೋಟೋ ನೋಡಿ ಸರ್, ಮಹಾತ್ಮ ಗಾಂಧಿ ಥರ ಮೇಲ್ ಬರುತ್ತೆ ಇನ್ಮೇಲೆ. ಭಾಳ ಒಳ್ಳೆ ಮನುಷ್ಯ ಸರ್. ಸ್ಟೇಜ್ ಮೇಲೆ ನಿಂತ್ಕೊಂಡು ಯಾರನ್ನೂ ಟೀಕೆ ಟಿಪ್ಪಣಿ ಮಾಡಲಿಲ್ಲ. ಸುಮ್ಮನೆ ವೋಟ್ ಬ್ಯಾಂಕ್ಗೋಸ್ಕರ ಜಾತೀಯತೆ ಮಾಡ್ತಾರೆ, ದಲಿತರಿಗೆ ಹಂಗೆ ಮಾಡಿದ್ರು ಅನ್ನೋದು, ಮುಸ್ಲಿಮ್ಸ್ ಹಿಂಗೆ ಮಾಡಿದ್ರು ಅನ್ನೋದು, ಅವೆಲ್ಲ ತಪ್ಪು ಸರ್.
ಹ್ಮ್. ಹಾಂ ಹಾಂ
ಭಾರತ ದೇಶದಲ್ಲಿ ಯಾರ್ಯಾರು ಇದ್ದಾರೋ ಮತ ಪಡ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಎಲ್ರಿಗೂ ಅನುಕೂಲ ಆಗ್ತಾಯಿದೆ.
ಹಾಂ. ಹ್ಮ್ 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 ಸರ್, ಈಗ ರಾಜ್ಯದಲ್ಲಿ ಬ್ಯಾಲೆಟ್ ಪೇಪರ್ನ ಯೂಸ್ ಮಾಡಬೇಕು, EVM ಸರಿ ಇಲ್ಲ, ಅದು ಕೆಲಸ ಮಾಡಲ್ಲ ಸರಿಯಾಗಿ, ಅದರಿಂದ ಕಳ್ಳೋಟುಗಳು ಜಾಸ್ತಿ ಆಗ್ತಾ ಇದೆ, ಆ ಥರ ಎಲ್ಲ ಹೇಳ್ತಾ ಇದ್ದಾರೆ.
ಇಲ್ಲಿ ಕಳ್ಳರಾಗಿರೋದು ಯಾರಿಂದ ಗೊತ್ತಾ ಸರ್?
ಹ್ಮ್
ಕೆಲವು ರಾಜಕೀಯ ಧುರೀಣರು ಕೆಲವು ಬೇರೆ ಲೈನಲ್ಲಿ ಹೋಗ್ತಾ ಇರ್ತಾರೆ. ಅವರು ಹಣಕ್ಕೋಸ್ಕರ ಮನಿ ಮೈಂಡ್ ಅವರು.
ಹ್ಮ್
ಅವ್ರೇನು ಮಾಡ್ಕೊಡ್ತಾರೆ, ಕೆಲವ್ರನ್ನ ಬುದ್ಧಿವಂತರನ್ನು ಹೇಳ್ಕೊಳ್ತಾರೆ.
ಹ್ಮ್
ನಿರಪರಾಧಿನ ಅಪರಾಧಿ ಸ್ಥಾನದಲ್ಲಿ ನಿಂತಿರ್ತಕ್ಕಂಥವ್ರು ರಾಜಕಾರಣಿಗಳೇ ಕೆಲವರು.
ಹ್ಮ್
ಅವರು ಬೇಸಿಕ್ಕಿಂದ ಬಂದಿಲ್ಲ, ಅವರು ಅವರ ತಂದೆ ಮಾಡಿರ್ತಕ್ಕಂಥ ಪ್ರಾಪರ್ಟಿನ ಮಾರ್ಕೊಂಡು ಮುಂದಕ್ಕೆ ಬಂದವ್ರು ಅಷ್ಟೇ.
ಹ್ಮ್ ಹ್ಮ್
ಮೋದಿ ಬಗ್ಗೆ ಸರ್ ಎಷ್ಟು ಹೇಳಿದ್ರು ನೀವು ಸಂಜೆ ಗಂಟ ಮಾತಾಡಿದ್ರು ಕೂಡ ಮೋದಿ ಬಗ್ಗೆ ಯಾರು ಏನು ಅವಹೇಳನಕಾರಿ ಮಾತಾಡೋಕ್ಕಾಗಲ್ಲ.
ಹ್ಮ್ ಹೌದು, ಹಾಂ ಹಾಂ ಹಾಂ
ಮೋದಿ ಒಂದೊಂದು ಮಾತಲ್ಲೂ ಅರ್ಥ ಇದೆ ಸರ್.
ಹ್ಮ್
ಒಂದೊಂದು ಮಾತು ನೋಡಿ, ಅವ್ರ ತಾಯಿ ಸತ್ರು, ಸತ್ತಾಗ ಏನೋ ರಜಾ ಕೊಟ್ರ, ಪಬ್ಲಿಕ್ ಏನಾದ್ರು ಅಲ್ಲಿ ಹೋದ್ರ, ಪಬ್ಲಿಕ್ ಸಪೋರ್ಟ್ ತೊಗೊಂಡ್ರ, ಅವರು ಅಲ್ಲಿ ಮುಗಿಸ್ಕೊಂಡು ಅವ್ರ ಕಾರ್ಯಕ್ರಮಕ್ಕೆ ಅವ್ರು ಭಾಗಿಯಾದರು.
ಹ್ಮ್ ಹೌದು. ಹ್ಮ್ ಹ್ಮ್
ಇಡೀ ರಾಷ್ಟ್ರದ ಜನ ತಲ್ಲಣ ಆಗೋಯ್ತು. ಹೇಗಿದೆ ಸರ್ ಮೋದಿ ಬಗ್ಗೆ?
ಹಾಂ
ಮೋದಿ ಅವ್ರು ಹೇಳಲಿಕ್ಕೆ ನಮ್ಮ ಪುಣ್ಯ ಸರ್. ಮೋದಿನ ಒಂದು ದಿವಸಕ್ಕೆ ಎಷ್ಟು ಬಾರಿ ನೆನ್ಕೊಂಡ್ರು ಸಾಲದು ಸರ್. ನಾವು ತಿಂತಾ ಇರೋ ಅನ್ನ, ನಾವು ಕೂತ್ಕೊಳ್ಳೋ ಜಾಗ ಎಲ್ಲೆಲ್ಲೂ ಅವ್ರದ್ದೇ ಅವ್ರದ್ದೇ ಹೆಸರು.
ಹ್ಮ್
ಅಂಥ ವ್ಯಕ್ತಿ ಸಿಗಬೇಕಲ್ಲ ಸರ್, ಮತ್ತೊಬ್ಬ ಬಿಟ್ಟಲ್ಲ ಸರ್.
ಬರೀ ರಾಜಕಾರಣದಲ್ಲಿ ಮಾತ್ರ ಅವರು ಕ್ಲೆವರ್ ಅಂತ ಅನ್ಕೊಳ್ಳಲ್ಲ, ಈ ಬೇರೆ ವಿಷಯದಲ್ಲೂ, ಈಗ ಧಾರ್ಮಿಕ ವಿಷಯದಲ್ಲಾಗ್ಬೋದು, ಸಾಂಸ್ಕೃತಿಕ ವಿಷಯದಲ್ಲಾಗ್ಬೋದು.
ಸರ್ ಪ್ರತಿಯೊಂದು ವಿಷಯದಲ್ಲೂ ಅವರು ಪ್ರತಿಯೊಂದು ಫೀಲ್ಡಲ್ಲೂ ಇದ್ದಾರೆ ಸರ್.
ಹ್ಮ್ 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 ಹೌದು.
ಈ ಮಣಿಪುರಕ್ಕೆ ಹೋಗಿದ್ದಾರೆ, ಹೇಗಿದ್ದಾರೆ ಸರ್ ಅವರು?
ಹ್ಮ್
2 ವರ್ಷ ಆಗಿತ್ತು, ಎಲ್ಲ ಏನು ಸಂವಾದ ಮಾಡ್ತಾವ್ರೆ. ಪ್ರತಿಯೊಬ್ಬ ಜನಸಾಮಾನ್ಯರು ಕೂರ್ಸ್ಕೊಂಡು ತಿಳುವಳಿಕೆ ಹೇಳ್ತಾವ್ರೆ ಅವರು.
ಹ್ಮ್
ಶ್ರೀಮಂತರು ಕೂರ್ಸ್ಕೊಂಡಿಲ್ಲ ಅವರು. ನಿಮ್ಗೇನು ಕುಂದುಕೊರತೆ ಇದೆ ನಮ್ಮ ಗಮನಕ್ಕೆ ತನ್ನಿ, ನನ್ನ ನೇರವಾಗಿ ಭೇಟಿ ಮಾಡಿದವರು ಅದಕ್ಕೆ ಸಂಬಂಧ ಇರ್ತಕ್ಕಂಥವ್ರ ಜೊತೆ ನಿಮ್ಮ ಕಷ್ಟ ಸುಖಗಳು ಹೇಳ್ಕೊಳ್ಳಿ ಅಂತ ಹೇಳ್ತಾರೆ, ಹೇಳ್ತಾ ಇದ್ದಾರೆ ಜನ.
ಹ್ಮ್ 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 ಹ್ಮ್
ಏನಿಲ್ಲ ಸರ್, ಒಳ್ಳೆ ಮನುಷ್ಯ ಸರ್ ಮೋದಿ ಬಗ್ಗೆ. ಪಾಪ ಅವರು ನಾವು ಯಾವುದೇ ರೀತಿಯಾದ ಗೌರವದಿಂದಲೇ ಮಾತಾಡ್ಸ್ಬೇಕು ಅವರ ಮೋದಿಯವ್ರ ಬಗ್ಗೆ.
ಹೌದು.
ಬೇರೆಯವ್ರ ಹೆಸರು ಹೇಳೋಕ್ಕೆ ನಮಗೆ ಪಬ್ಲಿಕಲ್ಲಿ ಮಾತಾಡಿದ್ರೆ ನಮಗೆ ತೊಂದರೆ ಆಗುತ್ತೆ.
ಹ್ಮ್
ಅವ್ರಿಗೆ ಯಾವ ಥರದಲ್ಲೂ ಅನುಕೂಲ ಇಲ್ಲ ಸರ್.
ಹ್ಮ್ ಹ್ಮ್ ಈ ಹ್ಮ್
ನೋಡಿ, ಆದಿತ್ಯನಾಥ ಇಡೀ ವರ್ಲ್ಡಲ್ಲಿ ಅತ್ಯಂತ ದೊಡ್ಡ ರಾಜ್ಯ ಅದು.
ಹೌದು,
ಜನಸಂಖ್ಯೆ ಎಷ್ಟಿದೆ ಸರ್ ಅದು? UP, Uttar Pradesh.
ತುಂಬ, ಹೌದು, ತುಂಬಾನೇ ಅದು ಅದು.
ಇವತ್ತು ಅಂಥ ಘಟನೆಗಳು ನಡೆದಿಲ್ಲ ಅಲ್ಲಿ.
ಹ್ಮ್ ಹ್ಮ್
ಆದಿತ್ಯನಾಥ್ ಅವ್ರು ಏನು ಹೇಳ್ತಾ ಇದ್ದಾರೆ? ಅವ್ರು ನಾನು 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 ಮಾಡಿದೆ ಅಂತ ಇದ್ದಾರೆ ಅವರು.
ಹ್ಮ್
ನಿಮ್ಗಳಿಂದ ನಾವು ನಮಗೇನೋ ದೈವ ಸಂಕಲ್ಪ, ನಾವು ಈ ರೀತಿ ಮಾಡಬೇಕು ಅನ್ನಿಸ್ತಾ ಇದೆ.
ಹ್ಮ್
ಬೇರೆ ರಾಷ್ಟ್ರಗಳೆಲ್ಲ ಭಾಳ ಮುಂದುವರೆದವೆ.
ಹೌದು.
ನಮ್ಮ ರಾಷ್ಟ್ರದಲ್ಲಿರ್ತಕ್ಕಂಥ ಒಂದು ರಾಜ್ಯ ತಗೊಂಡ್ರೆ ಒಂದು ದೇಶ ಇಲ್ಲ. ಇಲ್ಲಿ ಒಂದು ರಾಜ್ಯದಲ್ಲಿರ್ತಕ್ಕಂಥ ಜನಸಂಖ್ಯೆ ಬೇರೆ ಕಡೆ ಹೋದಾಗ ಒಂದು ರಾಷ್ಟ್ರದಲ್ಲಿ ಇಲ್ಲ ಜನಸಂಖ್ಯೆ.
ಹ್ಮ್ ಹೌದು. ಹ್ಮ್ ಹ್ಮ್
ಇಡೀ ವರ್ಲ್ಡಲ್ಲಿ ಅತ್ಯಂತ ಚಿಕ್ಕ ದೇಶ ಅಂದರೆ ಜಪಾನ್.
ಹ್ಮ್ ಹಾಂ, ಎಷ್ಟು ಮುಂದುವರುತ್ತೆ. ಹಾಂ
ತುಂಬ ಕಡಿಮೆ ಇರ್ತಕ್ಕಂಥ ಜನಸಂಖ್ಯೆ ಅಂದರೆ ಜಪಾನ್.
ಹೌದು.
ಅದು ಬುದ್ಧಿವಂತ ರಾಷ್ಟ್ರ.
ಹಾಂ
ಅಮೇರಿಕ ಜನಸಂಖ್ಯೆ ಇದೆ, ಬುದ್ಧಿವಂತಿಕೆ ಇದೆ, ಆಡಳಿತ ಮಾಡ್ತಕ್ಕಂಥವ್ರು ಸ್ಥಿಮಿತವಾದ ಮನಸ್ಸು ಇಟ್ಕೊಳ್ಳಿಲ್ಲ ಟ್ರಂಪು, ಮನಸ್ಸಿಲ್ಲ.
ಹಾಂ ಹೌದು. ಹ್ಮ್ ಹ್ಮ್ ಹ್ಮ್
ಮೋದಿ ಯಾವಾಗ ರಿಜೆಕ್ಟ್ ಮಾಡಿದ್ರು, ನಿಮ್ಮ ಅವಶ್ಯಕತೆ ಇಲ್ಲ ಇಲ್ಲಿಗೆ ಅಂತ, ಅವ್ರು ಸ್ವಲ್ಪ ದೂರ ಆದರೂ ಇವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ರು. ಯಾವಾಗ ಚೀನಾ ಸಪೋರ್ಟ್ ತೊಗೊಳಕ್ಕೆ ಹೋದ್ರು ಆಗ ಟ್ರಂಪು ನಮ್ಮ ಭಾರತ ನಾನು ಬಿಟ್ಕೊಡಲ್ಲ ಅಂತ ಹೋರಾಟ ಮಾಡ್ತಾರೆ.
ಹ್ಮ್
ಈಗ ನಾನು ಭಾರತ ಬಿಟ್ಟು ನನಗೆ ತೊಂದರೆ ಆಯಿತು ಅಂತ ಅವರಿಗೆ.
ಅಂದರೆ ಪಾಕಿಸ್ತಾನ ಅಂತ ಹೇಳ್ತಾರೆ, ಎಲ್ಲ ಜನ ಎಲ್ಲ ಕಮ್ಯುನಿಟಿಲೂ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ ಸರ್.
ಹ್ಮ್
ಕೆಟ್ಟವ್ರನ್ನ ಒಳ್ಳೆಯವ್ರು ಏನು ಮಾಡಬೇಕು? ದಾರಿಗೆ ತರಬೇಕು. ಅದು ಬುದ್ಧಿವಂತರ ಲಕ್ಷಣ.
ಹ್ಮ್ ಹ್ಮ್
ಅವ್ರನ್ನ ಬಿಟ್ಬಿಟ್ಟವ್ರೆ. ಒಂದು ಮರನ ನಾವು ಬಿಟ್ಬಿಟ್ರೆ ಅದ್ರ ಕಡೆ ಹೋಗದೆ ನಾವು ಜಮೀನು ಕಡೆಗೆ ಅದೇ ಬೇಕಾಗಿ ಬೆಳ್ಕೊಬಿಡ್ತದೆ.
ಹೌದು.
ಅದು ಯಾರಿಗೂ ಅನುಕೂಲ ಆಗಲ್ಲ ಕಡ್ದಾಗ, ಅದು ಕಟು ಬಂದಾಗ.
ಹ್ಮ್ ಹೌದು.
ಹಾಗೆ ಬುದ್ಧಿವಂತನ ಮಾಡ್ತಕ್ಕಂಥವನು ಬುದ್ಧಿವಂತನೇ.
ಹ್ಮ್
ಒಬ್ಬ ಕಳ್ಳ ಬುದ್ಧಿವಂತನಾಗಬೇಕಾದ್ರೆ ಬುದ್ಧಿವಂತನ ಸ್ನೇಹ, ಸಂಪರ್ಕ, ಸಂಬಂಧ ಬೆಳೆಸಿದ್ರೆ ಮಾತ್ರ ಆತ ಬುದ್ಧಿವಂತ ಆಗೋದು.
ಹ್ಮ್
ಅವನ ಪಾಡ್ಗೆ ಅವ್ನು ಬಿಟ್ಬಿಟ್ರೆ ಏನು ಪ್ರಯೋಜನ ಇಲ್ಲ.
ಹೌದು. ಹ್ಮ್ ಸಮಾಜಕ್ಕೆ ಕಂಟಕ ಆಗ್ತಾನೆ ಅಷ್ಟೇ.
ಏನು ಮಾಡ್ತಾರೆ? ಹೌದು ಸರ್, ಬುದ್ಧಿವಂತರಾಗಬೇಕು.
ಹಾಂ
ನಮ್ಮ ರಾಷ್ಟ್ರ ಇಡೀ ವರ್ಲ್ಡಲ್ಲೇ ಭೂಪಟದಲ್ಲಿ ನನ್ನ 60-61 ವಯಸ್ಸಿನಲ್ಲಿ ನಮ್ಮ ಭಾರತ ರಾಷ್ಟ್ರ ಗುರುತು ಮಾಡೋರೇ ಇರಲಿಲ್ಲ.
ಹಾಂ ಹ್ಮ್
ಇವತ್ತು ನಮ್ಮ ರಾಷ್ಟ್ರ ಭೂಪಟದಲ್ಲಿ 4ನೇ ರಾಷ್ಟ್ರ. ಮೋದಿನೇ ಇದ್ದರೆ ಮೊದಲನೇ ರಾಷ್ಟ್ರಕ್ಕೆ ಬರುತ್ತೆ ಸರ್.
ಹ್ಮ್ ಹ್ಮ್
ಇವತ್ತು ನಮ್ಮ ರಾಷ್ಟ್ರ ಬೇರೆ ರಾಷ್ಟ್ರಗಳಿಗೆ ಸಹಕಾರ ಕೊಡುವಂಥ ಅವಕಾಶ ಬಂದರೂ ಬರ್ತದೆ.
ಹ್ಮ್
ಏಜ್ ಲಿಮಿಟ್ ಮಾಡಬಾರ್ದು. ಯಾವಾಗ ಉತ್ಸಾಹ ಇದೆ, ಯಾವಾಗ ಇಂಟೆಲಿಜೆನ್ಸ್ ಇದೆ, ಯಾವಾಗ ಆಶಾ ಮನೋಭಾವನೆ ಇಟ್ಕೊಂಡಿರ್ತಾರೋ ಅವ್ರಿಗೆ ನಾವು ಸಹಕಾರ ಕೊಡಬೇಕು.
ಹ್ಮ್ ಈಗಲೂ ಏಳೆಂಟು ರಾಷ್ಟ್ರಗಳು ನಮ್ಮ ದೇಶದ ಮೇಲೆ ಡಿಪೆಂಡ್ ಆಗಿದಾವೆ.
ಏಳೆಂಟು ರಾಷ್ಟ್ರ ಏನು ಸರ್, ಇರಾನ್, ಇರಾಕ್, ಟರ್ಕಿ ನಮ್ಮ ರಾಷ್ಟ್ರದ ಬಗ್ಗೆ ಭಾಳ ಇಷ್ಟಪಡ್ತಾವ್ರೆ ಸರ್.
ಹಾಂ ಹೌದು ಹೌದೌದು.
ಏಕೆ ಹೋಗ್ಲಿಕ್ಕೆ ಮನಸ್ಸು ಒಪ್ತಾ ಇಲ್ಲ. ಈಗ ಒಬ್ಬನ ಜೊತೆ ಯಾವುದೋ ತಪ್ಪು ಮಾಡಿ ಒಬ್ಬನ ಜೊತೆ ಸ್ವಲ್ಪ ಎಗ್ನೆಸ್ಟ್ ಮಾಡ್ಕೊಂಡಿರ್ತಾರೆ ಅಂದ್ಕೊಳ್ಳಿ, ಅವ್ರ ಜೊತೆ ಮಾತಾಡಲಿಕ್ಕೆ ಇಷ್ಟ ಆಗುತ್ತೆ ನಮಗೆ.
ಹ್ಮ್ ಹ್ಮ್ ಹ್ಮ್
ಬೇರೆಯವ್ರ ಕಡೆಯಿಂದ ನಾನು ಹೋಗ್ಬೇಕು ಅವ್ರಿಗೆ, ನಾನು ತಪ್ಪು ಮಾಡ್ಬಿಟ್ಟೆ, ಅವ್ರಿಗೆ ತೊಂದರೆ ಕೊಟ್ಬಿಟ್ಟೆ, ಆತನ ತೊಂದರೆ ಕೊಟ್ಟು ನಾನು ನೆಮ್ಮದಿಯಾಗಿ ಬದುಕೋಕ್ಕಾಗ್ತಾ ಇಲ್ಲ ಅನ್ನೋ ಭಾವನೆ ಅವ್ರಿಗೆ ಬಂದಿದೆ.
ಹ್ಮ್ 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 ಹ್ಮ್
ಇರಾನು, ಇರಾಕ, ಯುಗೋಸ್ಲೋವೇಕಿಯಾ ಇವೆಲ್ಲ ಏನಾಗಿದೆ ಅಂದರೆ ಇಡೀ ವರ್ಲ್ಡು ಸಹ ನಮ್ಮ ರಾಷ್ಟ್ರ ಅಂತಲೇ ಇದ್ದರೆ ಭಾಳ ಅನುಕೂಲ.
ಹೌದು.
ಜಾತೀಯತೆ ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಭೂಮಿ ಮೇಲೆ ಹುಟ್ಟಿದ್ದೀವಿ, ಮಾನವ ಸಂಘಜೀವಿಯಾಗಿ ಬದುಕಬೇಕು.
ಹ್ಮ್
ಏನಪ್ಪ ಅಂದರೆ ಕೆಲವೊಂದು ವಿಷಯದಲ್ಲಿ ನಮ್ಮ ರಾಷ್ಟ್ರ ಬೇರೆ ರಾಷ್ಟ್ರದ ಜೊತೆ ಕೈ ಜೋಡಿಸಿ ನಿಂತ್ಕೋಬೇಕಾದಂಥ ಸಂದರ್ಭ ಬಂದ್ಬಿಟ್ಟದೆ. ಅದನ್ನು ಕೂಡ ಕೆಲವು ವಿಜ್ಞಾನಿಗಳು, ಬುದ್ಧಿವಂತರು, ತಾಂತ್ರಿಕಜ್ಞರು ಈ ಇಂಧನ ಇದೆಯಲ್ಲ, ಅದು ನಮ್ಮ ರಾಷ್ಟ್ರದಲ್ಲಿ ಸಿಗ್ತಾ ಇಲ್ಲ.
ಹ್ಮ್ ಹೌದು.
ಪೆಟ್ರೋಲು ಡೀಸೆಲ್ಲು ಇಲ್ಲ ನಮ್ಮ ರಾಷ್ಟ್ರದಲ್ಲಿ.
ಹ್ಮ್
ಅದನ್ನು ಬೇರೆ ರಾಷ್ಟ್ರದ ಮುಖೇನ ನಾವು ತರಿಸ್ಕೋಬೇಕು. ಅದು ಇಲ್ಲಿಂದ ಇಲ್ಲಿಗೆ ಬರಬೇಕಾದ್ರೆ ರಸ್ತೆ ಮೂಲಕ ಬರಲ್ಲ, ಸಮುದ್ರದ ಮೂಲಕ ಬರಬೇಕು.
ಹ್ಮ್ ಹೌದು. ಹ್ಮ್
ಯಾಕೆ ನಮ್ಮ ರಾಷ್ಟ್ರ ಸುತ್ತಲೂ ನೀರಿದೆ. ನಮ್ಮ ಭಾರತ ರಾಷ್ಟ್ರವನ್ನು ನೀವು ಈಸ್ಟ್, ವೆಸ್ಟ್, ನಾರ್ತ್, ಸೌತ್ 4 ಭಾಗದಲ್ಲಿ ಯಾವ ಕಡೆಯಿಂದ ಹೋದರೂ ಬೇರೆ ರಾಷ್ಟ್ರಕ್ಕೆ ಭೂಮಿ ಮೇಲೆ ನಡ್ಕೊಂಡು ಹೋಗಿಲ್ಲ ನಾವು, ಸಮುದ್ರದೊಳಗಡೆನೇ ಹೋಗ್ಬೇಕು.
ಹ್ಮ್ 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 ಹ್ಮ್
ಏನಾಗಿದೆ, ಬೇರೆ ರಾಷ್ಟ್ರ ಒಂದು 2-3 ರಾಷ್ಟ್ರಗಳಲ್ಲಿ ಪೆಟ್ರೋಲು ಡೀಸೆಲ್ ಸಿಗ್ತಾ ಇರೋದ್ರಿಂದ ನಮ್ಮ ರಾಷ್ಟ್ರಕ್ಕೆ ಅದು ಅವಶ್ಯಕತೆ ಇತ್ತು. ಮೋದಿ ಬಂದ ಮೇಲೆ 20% ರಿಂದ 25% ಭಾಗ ಇಂಧನ ಲೆಸ್, ಪೆಟ್ರೋಲ್ ಡೀಸೆಲ್ ಮುಕ್ತ ಇಂಜಿನ್ ಬರ್ತಾ ಇದೆ, ಬಂದಿದೆ.
ಹ್ಮ್
ನಾವು ಓಡಿಸ್ತಾ ಇದ್ದೀವಿ, ನಾವು ಕಣ್ಣಲ್ಲಿ ನೋಡ್ತಾ ಇದ್ದೀವಿ, ಭಾಳ ಅನುಕೂಲ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಡೆಲ್ಲಿನಲ್ಲಿ 75% ಪೆಟ್ರೋಲ್ ಇಲ್ವಂತೀಗ ಗಾಡಿಗಳು, ಎಲ್ಲ ಎಲೆಕ್ಟ್ರಿಕ್ ಗಾಡಿಗಳು.
ಹ್ಮ್ ಹ್ಮ್ ಹ್ಮ್
ಇದು ಮಾಡ್ಕೊಬಂದದ್ದು ಯಾರೋ ಬೇರೆ ರಾಷ್ಟ್ರಕ್ಕೆ ಯಾಕೆ ಹೋಗ್ತಾರೆ ಮೋದಿಯವರು?
ಅದೇ.
ಈ ವಿಷಯನ ತಿಳ್ಕೊಂಬರೋಕ್ಕೋಸ್ಕರ.